ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸ್ಟೋರಿನ ಪೂರ್ತಿ ಕೇಳಿ. ಬನ್ನಿ ಕತೆ ಆರಂಭ ಮಾಡೋಣ. ರವಿ ಬೆಳಗ್ಗೆ ಎದ್ದು ಕಾಡಿನ ಕಡೆ ಕಟ್ಟಿಗೆ ಕಡಿಯಲು ಹೊರಡುತ್ತಾರೆ. ಸುಮಾ ಮನೆಯ ನಿತ್ಯ ಚಟುವಟಿಕೆಗಳನ್ನು ಮಾಡುತ್ತಾ ಇರುತ್ತಾಳೆ. ಮನೆಯ ಬಳಿ ಯಾರೋ ಬಂದ ಹಾಗೆ ಕಾಣಿಸುತ್ತದೆ. ಯಾರು ಎನ್ನುತ್ತಾಳೆ. ನಾನು ಶಂಕರ. ರವಿ ಇಲ್ವಾ ಅತ್ಗೆ? ಇಲ್ಲ, ಕಾಡಿನ ಕಡೆ ಹೋಗಿದ್ದಾರೆ. ಸರಿ ಅತ್ಗೆ, ನಾನು ಬಂದಿದ್ದೆ ಅಂತ ರವಿಗೆ ಹೇಳ್ಬಿಡಿ. ಏನು ವಿಷಯ ಹೇಳಿ ಶಂಕರಣ್ಣ? ಏನೂ ಇಲ್ಲ, ಸುಮ್ಮನೆ ಬಂದೆ ಅತ್ಗೆ. ಸರಿ, ಆಮೇಲೆ ಬಂದು ನೋಡ್ತೀನಿ. ಸರಿ ಅಣ್ಣ ಎಂದು ಸುಮಾ ತನ್ನ ಚಟುವಟಿಕೆ ಕಡೆ ಗಮನ ಹರಿಸುತ್ತಾಳೆ. ಮಚ್ಚ, ರವಿ ಕಾಡಿನ ಕಡೆ ಹೊರಟನಂತೆ, ನಾನು ಎಲ್ಲಿದ್ದಾನೆ ಎಂದು ಹುಡುಕ್ತೀನಿ, ನೀವುಗಳೆಲ್ಲ ಬಂದು ಬಿಡಿ. ಆಯಿತು ಶಂಕರ, ಈ ಸರಿ ಮಿಸ್ ಆಗೋದು ಬೇಡ, ಅವನನ್ನು ಎತ್ತು ಬಿಡಬೇಕು. ನನಗೆ ತಲೆ ಕೆಟ್ಟೋಗಿದೆ, ಅವನನ್ನು ತುಂಡು ತುಂಡಾಗಿ ಕತ್ತರಿಸಿಬಿಡಬೇಕು. ಶಂಕರ, ಇನ್ನೊಂದು ಲಾಂಗು ಮತ್ತು ಸಿಳ್ಳೆ ಖ್ಯಾತ ಕೊಳಚೆ ನಾಗನನ್ನು ಕೂಡ ಸೋಮ ಬರೇಳ್ದ ಅಂತ ಹೇಳು, ಆಯಿತಾ ಎಂದು ಸೋಮ ಶಂಕರನಿಗೆ ಫೋನ್ನಲ್ಲಿ ತಿಳಿಸುತ್ತಾನೆ. ಸೋಮ, ಬೇಡ ಕಣಲೋ, ಅವನು ಅವನ ಹೆಂಡತಿ ಜೊತೆ ಸುಖವಾಗಿ ಸಂಸಾರ ಮಾಡಿಕೊಂಡು ಇರಲಿ ಬಿಡು, ಈ ದ್ವೇಷ ಬೇಡ ಎಂದು ವೆಂಕಟೇಶ್ ಹೇಳುತ್ತಾನೆ. ನನ್ನ ಮಗನೇ, ನನ್ನ ಮನೆ ಅನ್ನ ತಿಂದು ಅವನ ಪರ ಮಾತಾಡ್ತೀಯ, ಸಾಯು ನನ್ನ ಮಗನೇ ಎಂದು ಗನ್ ತೆಗೆದು ಹಣೆಯ ಮೇಲೆ ಇಡುತ್ತಾನೆ ಸೋಮ. ಬೇಡ ಸೋಮ, ನಾನು ಈ ಜೀವನ ಪೂರ್ತಿ ಆಗುವಷ್ಟು ಸಹಾಯ ಮಾಡಿದ್ದೀನಿ ನಿನಗೆ. ಈಗ ನೀನು ನನ್ನ ಸಾಯಿಸಿದ್ರೆ ರವಿ ಸುಮ್ಮನೆ ಬಿಡಲ್ಲ, ಏಕೆಂದರೆ ಅವನಿಗೆ ಎಲ್ಲ ರಹಸ್ಯವನ್ನು ಪತ್ರದಲ್ಲಿ ಬರೆದು ಇಟ್ಟಿದ್ದೀನಿ. ಎಲ್ಲಿ ಆ ಲೆಟ್ರು ಹೇಳು ಎನ್ನುತ್ತಾನೆ ಸೋಮ. ಆಗೋ ಕೆಲಸ ನೋಡು, ನನ್ನ ಹತ್ರ ನಿನ್ನ ಆಟ ನಡೆಯೋಲ್ಲ, ಗೊತ್ತಾಯ್ತಾ ಎನ್ನುತ್ತಾನೆ ವೆಂಕಟೇಶ್. ರವಿ, ನಾನು ಮನೆ ಹತ್ರ ಹೋಗಿದ್ದೆ, ಇಲ್ಲೇನು ಮಾಡ್ತಾ ಇದೀಯಾ? ಸೌದೆ ತರುವ ಅಂತ ಬಂದೆ ಶಂಕರ. ಏನು ಸಮಾಚಾರ ಹೇಳು. ನೋಡು ಮಗ, ಅಷ್ಟು ಅದ್ಧೂರಿ ಜೀವನ ಬಿಟ್ಟು ಈ ರೀತಿ ಬದುಕು ಕಟ್ಕೊಂಡಿದೀಯ, ಇದೆಲ್ಲ ಬೇಕಾ ನಿನಗೆ ಮಗ? ಹಳೇದೆಲ್ಲ ಯಾಕೆ, ಈಗ ಬಂದ ವಿಷಯ ಹೇಳು. ಏನೂ ಇಲ್ಲ ಮಗ, ನಮ್ಮ ಮನೇಲಿ ಫಂಕ್ಷನ್ ಇದೆ, ಊಟಕ್ಕೆ ಬಾ ಈಗ. ಆಗಲ್ಲ ಬಿಡು ಶಂಕರ, ಕೆಲಸ ಇದೆ. ಅವತ್ತೇ ಹೇಳ್ದೆ ನಾನು ಯಾವ ಫಂಕ್ಷನ್ಗೂ ಬರಲ್ಲ ಅಂತ. ಸರಿ ಬಿಡು ಮಗ, ನಾನು ಬೇಡ ಅಲ್ವ ನಿನಗೆ, ಆಯಿತು ಬಿಡು ಎಂದು ಕೋಪ ಮಾಡಿಕೊಳ್ಳುತ್ತಾನೆ ಶಂಕರ. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಸೌಂಡ್ ಕೇಳಿ ಫೋನ್ ರಿಸೀವ್ ಮಾಡೋ, ಯಾರು ಅಂತ ನೋಡೋ ಎನ್ನುತ್ತಾರೆ ರವಿ. ಶಂಕರ ಫೋನ್ ರಿಸೀವ್ ಮಾಡದೇ ಇರುವುದನ್ನು ನೋಡಿ, ಯಾಕೆ ಏನಾಯಿತು ಮಾತಾಡು ಎನ್ನುತ್ತಾರೆ ರವಿ. ಫೋನ್ ಆಫ್ ಮಾಡುವ ಭರದಲ್ಲಿ ಕಾಲ್ ರಿಸೀವ್ ಆಗಿ ಲೌಡ್ ಸ್ಪೀಕರ್ ಆನ್ ಆಗಿ ಹೋಗುತ್ತದೆ. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ, ಧನ್ಯವಾದಗಳು.